ಸಂಭ್ರಮ ಇರಬೇಕಾದಂತಹ ಮನೆಯಲ್ಲಿ ಸೂತಕದ ವಾತಾವರಣ, ವಿಜಯೋತ್ಸವ ಮಾಡಲಿಕ್ಕೆ ಅಂತ ಬಂದಂತಹ ಅಭಿಮಾನಿಗಳಲ್ಲಿ ನಿರಾಸೆ. ಇಂಥದ್ದೊಂದು ಘಟನೆಗೆ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಸಾಕ್ಷಿಯಾಗಿದೆ. ಇಲ್ಲಿ ಚಿಲ್ಲೂರು ಬಡ್ನಿ ಅಂದ ಕೂಡಲೇ ನೆನಪಾಗೋದೇ hanumanthu. ಕುರಿಕಾಯೋ ಹುಡುಗ ಒಂದು ತನ್ನ ಹಾಡಿನ ಮೂಲಕ ಖ್ಯಾತಿ ಪಡೆದು ರಾಜ್ಯ ಮಟ್ಟದಲ್ಲಿ ಒಂದು ತನ್ನದೇ ಆದ ಒಂದು ಅಭಿಮಾನಿಗಳನ್ನು ಹೊಂದಿರುವಂತಹ hanumanthu ಈಗ ಬಿಗ್ ಬಾಸ್ ಲೆವೆನ್ ಸೀಸನ್ನ ವಿನ್ನರ್ ಸಹ ಆಗಿದ್ದಾನೆ. ಹಾಗಾಗಿ ಏನು ಯಾವಾಗ ಒಂದು ಫಲಿತಾಂಶ ಫಲಿತಾಂಶ ಘೋಷಣೆ ಆಯಿತು, ಆ ಸಂದರ್ಭದಲ್ಲಿ ಚಿಲ್ಲೂರು ಬಡ್ನಿ ಹಾವೇರಿ ಅಲ್ಲದೆ ಇಡೀ ಉತ್ತರ ಕರ್ನಾಟಕದ ಜನ ಒಂದು ಸಂಭ್ರಮದ ವಾತಾವರಣದಲ್ಲಿ ತೇಲಿದ್ರು ಅಂತ ಹೇಳ್ಬೋದು. ಇಂತಹ ಒಂದು ಸಂಭ್ರಮ ಏನು ಆ ಒಂದು ಕೆಲವೇ ಒಂದು ತಾಸುಗಳಿಗೆ ಸೀಮಿತ ಆಯ್ತು ಅಂತ ಹೇಳ್ಬೋದು. ಅದಕ್ಕೆ ಮುಖ್ಯ ಕಾರಣ ಅಂದರೆ hanumanthu ಅವರ ಚಿಕ್ಕಪ್ಪ ದೇವಪ್ಪ ಅನ್ನೋವರ ನಿಧನ. ಇನ್ನೇನು Bigg Boss Bigg Boss winner ಆಗಿ ಟ್ರೋಫಿ ಕೈಯಲ್ಲಿ ಹಿಡ್ಕೊಂಡಂಥ ಸಂದರ್ಭದಲ್ಲಿ ಅದಾದ ನಂತರ ಒಂದು ನಡೆದಂಥ ಬೆಳವಣಿಗೆಯಲ್ಲಿ ಅವರ ಚಿಕ್ಕಪ್ಪ ದೇವಪ್ಪ ಅನ್ನೋರು ನಿಧನರಾಗಿದ್ದಾರೆ. ಅಂದರೆ ಅವರು ಊರಲ್ಲೇ ಇದ್ದರು. ಈಗೇನು ಬಿಗ್ ಬಾಸ್ ನೋಡ್ಲಿಕ್ಕೆ ಅಂತೇಳಿ hanumantha ಅವರ ತಂದೆ ತಾಯಿ ಮೊದಲಾದವರು ಸಹ ಮತ್ತು ಆ ಊರಿನ ಕೆಲವೊಬ್ಬರು ಭಜನಾ ಮಂಡಳಿ ಕೆಲವೊಬ್ಬರು ಒಂದು ಬಿಗ್ ಬಾಸ್ ಇದಕ್ಕೂ ಹೋಗಿದ್ದರು. ಆದರೆ ಇವರು ಚಿಕ್ಕಪ್ಪ ದೇವಪ್ಪ ಇರ್ಬೋದು ಮೊದಲಾದವರು ಮನೆಯಲ್ಲೇ ಸಹ ಟಿ ವಿನಲ್ಲಿ ವೀಕ್ಷಣೆ ಮಾಡಿ ಎಲ್ಲ ಒಂದು ಸಂಭ್ರಮಿಸಿದ್ರು. ಅದಾದ ನಂತರ ಏನಂದರೆ ಒಂದು ದೇವಪ್ಪನವರು ನಿಧನರಾಗಿದ್ದಾರೆ. ಹಾಗಾಗಿ ಆ ಒಂದು hanumanthu ಮನೆಯಲ್ಲಿ ಸೂತಕದ ವಾತಾವರಣ ನಿರ್ಮಾಣವಾಗಿದೆ. ಈಗೇನು ದೇವಪ್ಪ ನಿಧನರಾಗಿದ್ದಾರೆ, ಅವರ ದೇವಪ್ಪ ಅವರ ಅಂತ್ಯಕ್ರಿಯೆ ಸಹ ನೆರವೇರಿಸಲಾಗಿದೆ. ಅಂದರೆ ಈಗ hanumanthu ಇನ್ನೂ ಸಹ ಊರಿಗೆ ಬಂದಿಲ್ಲ. hanumanthu ಅವ್ರ ತಂದೆ ಮತ್ತು ಅವರ ಸಹೋದರ ಊರಿಗೆ ಬಂದಿದ್ದಾರೆ ಮತ್ತು ದೇವಪ್ಪ ಅವರ ಅಂತ್ಯಕ್ರಿಯೆ ಸಹ ನೆರವೇರಿಸಿದ್ದಾರೆ. ಆದರೆ ಈಗೇನು ಆ ಒಂದು Bigg Boss Bigg Boss eleven ಸೀಸನ್ನ winner ಆಗಿರುವಂತಹ hanumanthu ಏನು ಅದ್ಧೂರಿಯಾಗಿ ಸ್ವಾಗತ ಮಾಡಲಿಕ್ಕೇನು ತಯಾರಿ ಮಾಡಿಕೊಂಡಿದ್ರು, ಅವರ ಅಭಿಮಾನಿಗಳಿಗೆ ತೀವ್ರ ನಿರಾಸೆಯಾಗಿದೆ. ಈಗೇನು ಇಡೀ ಗ್ರಾಮ ಅಂತಲ್ಲ, ಉತ್ತರ ಕರ್ನಾಟಕದ ಬೇರೆ ಬೇರೆ ಹಳ್ಳಿಗಳಿಂದಲೂ ಸಹ ಬೇರೆ ಬೇರೆ ಊರುಗಳಿಂದಲೂ ಸಹ ಚಿಲ್ಲೂರು ಬಡ್ನಿಗೆ ಹೋಗಿ ಒಂದು ಸಂಭ್ರಮಿಸಬೇಕು ಅನ್ನೋ ಒಂದು ಖುಷಿ ಮೂಡ್ನಲ್ಲಿದ್ದರು. ಅಂತಹ ಸಂದರ್ಭದಲ್ಲೇ ಈ ರೀತಿಯ ಒಂದು ಆಘಾತಕಾರಿ ಸುದ್ದಿ ಒಂದು ಅಭಿಮಾನಿಗಳಿಗೆ ಒಂದು ತೀವ್ರ ನಿರಾಸೆ ಮೂಡಿಸಿದೆ ಅಂತ ಹೇಳ್ಬೋದು. ಹಾಗಾಗಿನೇ ಈಗೇನು ಬಂದು ಭಾಳಷ್ಟು ಅಭಿಮಾನಿಗಳು, ಹನುಮಂತನ ಅಭಿಮಾನಿಗಳು ಚಿಲ್ಲೂರು ಬಡ್ನಿಗೆ ಬಂದು ನಿರಾಸೆಯಲ್ಲಿನೇ ವಾಪಸ್ ಆಗ್ತಾ ಇದ್ದಾರೆ. ಈಗೇನು ಅಂತ್ಯಕ್ರಿಯೆ ಆದ ನಂತರ ಮೂರು ದಿವಸದ ಕಾರ್ಯ ದೇವಪ್ಪ ಅವ್ರದ್ದು. ಆ ಮೂರು ದಿವಸದ ಕಾರ್ಯಗಳು ಮತ್ತು ಏನು ಅವರ ವಿಧಿವಿಧಾನಗಳು, ಧಾರ್ಮಿಕ ವಿಧಿವಿಧಾನ, ಅಂತ್ಯಕ್ರಿಯೆ ನಂತರ ಏನು ನಡೆಯಬೇಕಾದಂತಹ ಧಾರ್ಮಿಕ ವಿಧಿವಿಧಾನಗಳ ಪೂರೈಕೆಯಾದ ನಂತರ ಆ ಒಂದು ಸಂಭ್ರಮಾಚರಣೆ ಮಾಡಲಿಕ್ಕೆ ಅವರ ಕುಟುಂಬಸ್ಥರು ನಿರ್ಧರಿಸಿ ನಿರ್ಧರಿಸಿದ್ದಾರೆ. ಹಾಗಾಗಿ hanumanthu ಸಹ ಇನ್ನೂ ಬೆಂಗಳೂರಿನಲ್ಲೇ ಇದ್ದಾನೆ, ಊರಿಗೆ ಬಂದಿಲ್ಲ. ಅವರ ತಂದೆ ಮತ್ತು ಅವರ ಸಹೋದರ ಮಾತ್ರ ಊರಿಗೆ ಬಂದಿದ್ದಾರೆ. ಮತ್ತು ಇಡೀ ಒಂದು ಭಜನಾ ಮಂಡಳಿ ಇರ್ಬೋದು ಮತ್ತು ಆ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳು, ಬೇರೆ ಬೇರೆ ಊರಿನವರು ಸಹ ಹನುಮಂತನ ಅದ್ಧೂರಿಯಾಗಿ ಬರಮಾಡಿಕೊಳ್ಳಿಕ್ಕೆ ಆ ಒಂದು ತಯಾರಿಯನ್ನು ಸಹ ಮಾಡಿಕೊಂಡಿದ್ರು. ಈ ಒಂದು ಅವರ ಚಿಕ್ಕಪ್ಪ ನಿಧನದ ಕಾರಣಕ್ಕೆ ಕಾರಣದಿಂದಾಗಿ ಆ ಒಂದು ಅದ್ಧೂರಿ ಸ್ವಾಗತಕ್ಕೆ ಒಂದಷ್ಟು ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು. ಆದರೆ ಈಗೇನು ಸೂತಕದ ವಾತಾವರಣ ಅಂದರೆ ಆ ಒಂದು ಸೂತಕ ಮುಗಿದ ನಂತರ, ಆ ಒಂದು ವಿಧಿವಿಧಾನಗಳ ಪ್ರಕ್ರಿಯೆ ಮುಗಿದ ನಂತರ hanumanthu ಊರಿಗೆ ಬರೋವನಿದ್ದಾನೆ. ಆ ಸಂದರ್ಭದಲ್ಲಿ ಆ ಒಂದು ದೊಡ್ಡ ಮಟ್ಟದಲ್ಲಿ ವಿಜಯೋತ್ಸವ ಆಚರಣೆ ಮಾಡಿ ಒಂದು ಅದ್ಧೂರಿಯಾಗಿ ಬರಮಾಡಿಕೊಳ್ಳಲಿಕ್ಕೂ ಸಹ ಅಭಿಮಾನಿಗಳು ತಯಾರಿ ಮಾಡಿಕೊಂಡಿದ್ದಾರೆ. ಆದರೆ ಏನು ಆ ತಕ್ಷಣಕ್ಕೇನು ಆ ಒಂದು ಖುಷಿ ಇತ್ತಲ್ಲ, ಆ ಖುಷಿಗೆ ಒಂದಷ್ಟು ಪೆಟ್ಟು ಬಿದ್ದಿದೆ ಅಂತಲೇ ಅಭಿಮಾನಿಗಳು ನಿರಾಸೆ ವ್ಯಕ್ತಪಡಿಸಿದ್ದಾರೆ. ಏನು ನಾವೆಲ್ಲ ಒಂದು ಆ ಹನುಮಂತನ ಅಭಿಮಾನಿಗಳಿದ್ವಿ, ಅವರು ಬರ್ತಾರೆ, ಅವ್ರನ್ನ ಭರ್ಜರಿಯಾಗಿ ಅದ್ಧೂರಿಯಾಗಿ ಸ್ವಾಗತ ಮಾಡೋಣ ಅಂತ ನಾವು ಊರಿಗೆ ಬಂದಿದ್ವಿ. ಆದರೆ ಅವರ ಚಿಕ್ಕಪ್ಪನ ನಿಧನದಿಂದಾಗಿ ನಮಗೂ ಸಹ ಬೇಸರ ಆಗಿದೆ ಅನ್ನೋ ಒಂದು ಮಾತನ್ನು ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಮತ್ತು ಹನುಮಂತನ ಸ್ನೇಹಿತರು ಸಹ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೆಲ್ಲ ಒಂದು ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ವಿ, ಆದರೆ ಆ ಒಂದು ಆತನ ಏನು ಹನುಮಂತಗೆ ಅದ್ಧೂರಿಯಾಗಿ ಸ್ವಾಗತ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋ ಒಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, ಏನು ಒಂದು ಕಡೆ ಖುಷಿ, ಒಂದೊಂದು ಕಡೆ ಮತ್ತೊಂದು ಕಡೆ ದುಃಖದ ವಾತಾವರಣ ಅಂತಲೇ ಹೇಳ್ಬೋದು. ಇಲ್ಲೇನು ಖುಷಿ ಪಡ್ಬೇಕಾ ಅಥವಾ ಆ ಚಿಕ್ಕಪ್ಪ ತೀರ್ಕೊಂಡಿದ್ದಾನೆ ಅಂತೇಳಿ ದುಃಖ ಪಡ್ಬೇಕಾ ಅನ್ನೋ ಒಂದು ಸಂದಿಗ್ಧತೆಯಲ್ಲಿ hanumanthu ಇದ್ದಾನೆ. ಹಾಗಾಗಿ ಅದೆಲ್ಲವೂ ವಾತಾವರಣ ತಿಳಿಯಾದ ನಂತರ, ಒಂದು ಸೂತಕದ ವಾತಾವರಣ ಅಂತ್ಯಗೊಂಡ ನಂತರ ಊರಿಗೆ ಬರಲಿಕ್ಕೆ ಮತ್ತು ಊರಲ್ಲೇನು ಜನರ ಅಪೇಕ್ಷೆಯಂತೇನು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಳ್ಳಿಕ್ಕೆ ಏನು ಜನರ ಅಪೇಕ್ಷೆ ಇದೆ ಅದರ ಪ್ರಕಾರ ನಾ ನಡೆದುಕೊಳ್ಬೇಕಂತೇಳಿ hanumanthu ನಿರ್ಧರಿಸಿದ್ದಾನೆ. ಹೀಗಾಗಿ ಏನು Bigg Boss winner Hanumanthu ಒಂದು ಕಡೆ ವಿನ್ ಆಗಿದ್ದು ಖುಷಿ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅವರ ಚಿಕ್ಕಪ್ಪ ತೀರ್ಕೊಂಡಿದ್ದಾರೆ ಅನ್ನೋ ಒಂದು ನಿರಾಸೆ, ಬೇಸರ ಮತ್ತೊಂದು ಕಡೆ ಆಗಿದೆ.
ಗ್ರಾಮದಿಂದ ಬಂದವರು ನಾವು. ಹನುಮಂತನ ಫ್ಯಾನ್ಸ್, ಸರಿಗಮಪಯಿಂದಾನು ಹನುಮಪ್ಪ ಹನುಮಂತನ ಫ್ಯಾನ್ಸ್ ನಾವು. ಆದ್ರೆ ನನ್ನ ಹೆಸರು ಹೊನ್ನಪ್ಪ ಅಂತೇಳಿ. ಅವ್ನ ಫ್ಯಾನ್ಸ್, ಅದಕ್ಕೆ ಅವನ ಗೌರವದಿಂದ ನಾವು ನೋಡಕ್ಕೆ ಬಂದಿದ್ವಿ. ಆದರೆ ಅವರು ಸ್ವಲ್ಪ ಅವ್ರ ಕಾಕಾರ ಯಾರೋ ತೀರ್ಕೊಂಡಾರಂತ, ಅದಕ್ಕೆ ಅವರು ಅವರು ದುಃಖದಲ್ಲಿದ್ದಾರೆ. ಆದ್ರೆ ಏನಪ್ಪ ಅಂದ್ರೆ ಅವರು ಬರ್ತಾರೆ. ಅವರು ಬಂದ್ಮ್ಯಾಗ ಅವರು ಸಮಾರಂಭದಾಗ ಇಲ್ಲ, ದುಃಖದಾಗ ಅದಾರೆ, ಎಲ್ಲ ನೋವ್ನ್ಯಾಗ ಅದಾರೆ. ಅದಕ್ಕಾಗಿ ನಾವು ವಾಪಸ್ ಹೊಂಟಿದ್ದೀವಿ.
ನಿಮ್ಮ ಹೆಸ್ರು ರೀ?
ಹೊನ್ನಪ್ಪ ಸರ್, ಹೊನ್ನಪ್ಪ ಸಾಕಿನ ಕೊಂತಿಮ್ಗಿ.
ಯಾವ ಹಾಡು ಇಷ್ಟ ರೀ ಅವ್ರದ್ದು ನಿಮ್ಗೆ?
ಏನು ರೀ?
ಯಾವ ಹಾಡು ಇಷ್ಟ ಅವ್ರದ್ದು ನಿಮ್ಗೆ?
ಯಾವುದಾದ್ರೂ
ಎಲ್ಲ ಆದ್ರೆ ಯಾವುದೇ ಆದ್ರೆ ಅವ್ನ ದನಿಯಿಂದಾನೇ ಇಷ್ಟ ಸರ್.
ಹ್ಞೂ.
ಹಾಂ ಸರ್.
ನಿನ್ನೆ ಅವರು ಕಾಕರು ಏನೋ ಡೆಡ್ ಆಗ್ಯಾರಂತೆ ಸರ. ಆ ನಿಧನ ಆಗಿದ್ದಕ್ಕೆ ಅವ್ರ ಮನೆಯಲ್ಲಿ ಯಾರೂ ಹುಮ್ಮಸ್ಸಿಲಿಂದ ಇಲ್ಲ. ಅದಕ್ಕೆ ಊರಾಗೆಲ್ಲ ಮೆರವಣಿಗೆನ ಮಾಡ್ತೇವೆ ಅಂದಿದ್ರು ನಮ್ಗೆ. ನಾವು ಹಾವೇರಿ ತಾಲೂಕು ಕೊಣತಿಮ್ಗಿರು, ಅವ್ರ ಪ್ಯಾನ್ಸ್ ನೋಡಕ್ಕೆ ಬಂದಿದ್ವಿ. ಹ್ಞೂ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸ್ರು ಪರ್ಸಪ್ಪ ರೀ, ಪರ್ಸಪ್ಪ.
ನಿನ್ನೆ ಎಷ್ಟು ದಿವ್ಸದಿಂದ ಗೊತ್ತು ರೀ ಅವ ನಿಮಗೆ?
ಏ ಭಾಳ ದಿನ್ದ ಗೊತ್ತು ರೀ ನಮ್ಗೆ.
ಹ್ಞೂ.
ನಾವು ಎಲ್ಲ ಅವ್ರ ಭಜನೆ ಗಿಜನೆ ಎಲ್ಲ ನೋಡೇವಿ ಸರ.
ಭಾಳ ದಿನ್ದಾನ ಗೊತ್ತು.
ಹ್ಞೂ ಹ್ಞೂ
ಅದಕ್ಕೆ ಇವತ್ತು ನೋಡ್ಕ್ಯಂಡು ಹೋದ್ರಾತು ಅಂತಂದು ಬಂದಿದ್ವಿ ಸರ.
ಅವ್ರಿಗೆ ನೀವು ವೋಟಿಂಗ್ ಮಾಡೀರಿ?
ಮಾಡೇವಿ ಮಾಡೇವಿ ಸರ್, ಮಾಡಿ.
ಸರಿಗಮಪದಿಂದನೂ ನೋಡ್ಕೊಂತ ಬಂದಿರಿ?
ಏ ನೋಡ್ಕ್ಯಂತಾನೆ ಬಂದಾಗ ನೋಡ್ಕ್ಯಂತನ ಬಂದೆ.
ಹ್ಞೂ. ಅವ್ರು ಗೆದ್ದಿದ್ದು ಏನು ಅನಿಸ್ತೈತೆ ರೀ ನಿಮ್ಗೆ?
ಏ ಭಾಳ ಖುಷಿ ಅನಿಸ್ತೈತೆ ಸರ, ಭಾಳ ಖುಷಿ ಅನಿಸ್ತೈತಿ.
ಹ್ಞೂ.
ಆ ಖುಷಿಲಿಂದನ ಬಂದಿದ್ವಿ. ಮತ್ತು ಬಂದಾರಂತಂದು ಅವರು ಕಾಕೋರು ಏನೋ ನಿಧಾನ ಇದಕ್ಕೆ ನಮ್ಗೆ ಇದಾಗಲಿಲ್ಲ ಇಲ್ಲಿ ನೋಡೋಕೆ ಅಂತ ಪರಿ. ಅದು ನಾಳೆ ಇಲ್ದೆ ನಾಡ್ದು ಬರ್ತಾರೆ ಬರ್ರಿ ಅಂತಂದು ಹೇಳಿದ್ರು ರೀ ಅವ್ರು.
ಒಟ್ಟಾರೆ ಏನು ಬಿಗ್ ಬಾಸ್ ವಿನ್ ಆ ವಿನ್ನರ್ ಹನುಮಂತಗೆ ಭರ್ಜರಿ ಸ್ವಾಗತ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ. ಏನು ಈಗ ಸೂತಕದ ವಾತಾವರಣ ಮುಗ ಸೂತಕ ಮುಗಿದ ನಂತರ ಆತನನ್ನು ಅದ್ಧೂರಿಯಾಗಿ ಬರಮಾಡಿಕೊಳ್ಳಲಿಕ್ಕೆ ಅಭಿಮಾನಿಗಳು ರೆಡಿಯಾಗಿ ನಿಂತಿದ್ದಾರೆ. Shivarama Sundi, news eighteen, Haveri.